ಇಡೀ ದೇಶಕ್ಕೆ ಮಾದರಿ ಆಗ್ತಕ್ಕಂಥ ಒಂದು ಆಡಳಿತವನ್ನು ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಹನ್ನೊಂದು ತಿಂಗಳ ಹಿಂದೆ ಚುನಾವಣೆಗೆ ಹೋಗುವಾಗ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಮುಖೇನ ನಮ್ಮ ಮುಖ್ಯಮಂತ್ರಿಗಳಾದಂಥ ಈಗಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಸಹಿ ಮಾಡಿ ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟಿದ್ದಾರೆ. ಆ ಗ್ಯಾರಂಟಿ ಕಾರ್ಡ್ಗಳ ಅನ್ವಯ ಐದಕ್ಕೆ ಐದು ನಮ್ಮ ಭರವಸೆಗಳನ್ನು ನಾವು ಇವತ್ತು ಈಡೇರಿಸಿದ್ದೇವೆ. ಭರವಸೆಯನ್ನು ಈಡೇರಿಸಿದ್ದು ಮಾತ್ರ ಅಲ್ಲ, ನಾವು ಏನು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೇವೆ. ಆ ಕಾರಣಕ್ಕಾಗಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ಜನ ಸ್ವಾಗತಿಸ್ತಕ್ಕಂಥ ರೀತಿ ಬೇರೆದೇ ಥರ ಆಗಿದೆ. ಯಾಕೆಂದರೆ ಇವರು ಹತ್ತು ತಿಂಗಳ ಹಿಂದೆ ಬಂದು ಮತವನ್ನು ಕೇಳುವಾಗ ಏನು ಭರವಸೆಯನ್ನು ಕೊಟ್ಟಿದ್ರು, ಆ ಭರವಸೆಯನ್ನು ಈಡೇರಿಸಿರ್ತಕ್ಕಂಥ ಪಕ್ಷದವರು. ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಇವತ್ತು ದೇಶದಲ್ಲೂ ಸಹಿತ ಒಂದು ಮಾದರಿಯಾಗುವ ರೀತಿಯಲ್ಲಿ ಒಂದು ಚುನಾವಣೆಯ ಮ್ಯಾನಿಫೆಸ್ಟೋವನ್ನು ಹೊರಡಿಸಿದೆ. ಆ ಮ್ಯಾನಿಫೆಸ್ಟೋಕ್ಕೆ ಸ್ವತಂತ್ರ ಭಾರತ ಇತಿಹಾಸದಲ್ಲಿ ಮೊದಲ ಬಾರಿಗೆ ನ್ಯಾಯಪತ್ರ ಅಂತ ಹೆಸರಿಟ್ಟಿದೆ. ನ್ಯಾಯಪತ್ರ ಅಂದರೆ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನು ಏನು ಎರಡನೇ ಸ್ಪೆಲ್ಲಲ್ಲಿ ಮಾಡಿದರು, ಅದಕ್ಕೆ ಪೂರ್ವವಾಗಿ ಪೂರಕವಾಗಿ ನ್ಯಾಯಪತ್ರ ಅಂತ ಮಾಡಿದರು. ಈ ನ್ಯಾಯಪತ್ರದ ವಿಶೇಷತೆ ಏನು ಅಂತಂದರೆ, ಹೇಗೆ ಕರ್ನಾಟಕದಲ್ಲಿ ಒಂದು ಮಾದರಿ ಸರ್ಕಾರವನ್ನು ಕೊಟ್ವಿ, ಅದೇ ರೀತಿಯಾಗಿ ಈ ನ್ಯಾಯಪತ್ರದಲ್ಲಿ ಹೇಳಿದ್ದೇವೆ, ಮಹಾಲಕ್ಷ್ಮಿ ಯೋಜನೆಯ ಮೂಲಕ ಪ್ರತಿ ಕುಟುಂಬಕ್ಕೆ ವಾರ್ಷಿಕ ಒಂದು ಲಕ್ಷ ರೂಪಾಯಿಯನ್ನು ಆ ಕುಟುಂಬದ ಯಜಮಾನಿಗೆ ವರ್ಗಾವಣೆಯನ್ನು ಮಾಡ್ತೇವೆ ಅಂತ ಹೇಳಿದೆ. ಇಪ್ಪತ್ತೈದು ಲಕ್ಷ ರೂಪಾಯಿಯವರೆಗಿನ ಆರೋಗ್ಯ ಸೇವೆಯ ಇನ್ಸೂರೆನ್ಸ್ ಅನ್ನು ಘೋಷಣೆ ಮಾಡಿದೆ. ಶಿಕ್ಷಣದ ಸಾಲದ ಮನ್ನಾ ಮತ್ತು ಶಿಕ್ಷಣದ ಸಾಲದ ಉದಾರೀಕರಣ ನೀತಿಯನ್ನು ಪ್ರಕಟ ಮಾಡಿದೆ. ಮತ್ತು ಈ ದೇಶದಲ್ಲಿ ಬಿಜೆಪಿ ಸರ್ಕಾರ ಬಂದ ಮೇಲೆ ಇವತ್ತು ಜನರ ಬದುಕಿನ ಸ್ಥಿತಿಗತಿಯನ್ನು ಅರ್ಥ ಮಾಡಬೇಕಾದ್ರೆ ಜನಸಂಖ್ಯೆ ಏನು ಹತ್ತು ವರ್ಷಕ್ಕೊಮ್ಮೆ ನಡೆಯುವ ಜನಸಂಖ್ಯೆಯ ಗಣಕೆ ಗಣತಿ ಏನಿದೆ ಅದು ಬಹುಮುಖ್ಯವಾದಂಥ ಸಂಗತಿ. ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಈ ದೇಶದಲ್ಲಿ ಜನಗಣತಿಯೇ ಮಾಡಿ. ಹಾಗಾಗಿ ಮತ್ತೊಮ್ಮೆ ಆರ್ಥಿಕ ಸಾಮಾಜಿಕ ಸ್ಥಿತಿಗತಿಯ ಅನುಗುಣವನ್ನು ಅರ್ಥ ಮಾಡಿಕೊಳ್ಳಿಕ್ಕಾಗಿ ಜನಗಣತಿಯ ಕಾರ್ಯಕ್ರಮವನ್ನು ವೈಜ್ಞಾನಿಕವಾಗಿ ಕೈಗೊಳ್ತೇವೆ ಅಂತ ನಾವು ನ್ಯಾಯಪತ್ರದಲ್ಲಿ ಹೇಳಿದ್ದೇವೆ. ಮತ್ತು ಇಡೀ ಭಾರತದ ಸಂವಿಧಾನದ ಮೌಲ್ಯಗಳನ್ನು ಉಳಿಸೋದಕ್ಕೆ ಏನು ಪ್ರಯತ್ನವನ್ನು ಮಾಡ್ತೇವೆ, ಇಡೀ ಸಮಾಜವನ್ನು ಒಗ್ಗೂಡಿಸೋದಕ್ಕೆ ಯಾವ ಪ್ರಯತ್ನವನ್ನು ಮಾಡ್ತೇವೆ ಅನ್ನುವಂಥ ನ್ಯಾಯಪತ್ರವನ್ನು ಕಾಂಗ್ರೆಸ್ ಪಕ್ಷ ಹೊರಡಿಸಿದೆ. ಸೊ ನಾನು ಆದ್ದರಿಂದ ಬಿ ಜೆ ಪಿಯ ಗೆಳೆಯರಿಗೆ, ಬಿ ಜೆ ಪಿಯ ನಾಯಕರುಗಳಿಗೆ ನನ್ನ ವಿನಂತಿ, ನಿಮ್ಮ ಪಕ್ಷದ ಸಭೆಯಲ್ಲಿ ನಿಮಗೆ ಅವ್ರದ್ದು ಶಬ್ದ, ನಮ್ಮ ಶಬ್ದ ಹೇಳೋದಿಲ್ಲ. ಬಿ ಜೆ ಪಿಯ ಮಾಜಿ ಮುಖ್ಯಮಂತ್ರಿಗಳ ಬಸವರಾಜ ಬೊಮ್ಮಾಯಿ ಶಬ್ದ, ನಾವು ಆ ಶಬ್ದದಲ್ಲಿ ನಂಬಿಕೆ ಇಲ್ಲ. ಅವರು ಅಭ್ಯರ್ಥಿಯಾಗಿದ್ದರಿಂದ ಈಗ ಅವ್ರಿಗೆ ಕೇಳ್ತಾ ಇದ್ದೀವಿ, ನಿಮಗೆ ತಾಕತ್ತಿದ್ರೆ, ದಮ್ಮಿದ್ರೆ ಬಿ ಜೆ ಪಿಯವರಿಗೆ ನಿಮ್ಮ ಪಕ್ಷದ ಸಭೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ಗೃಹಜ್ಯೋತಿಯ ಸೌಲಭ್ಯ ನಿಮಗೆ ಸಿಕ್ಕಿದೆಯಾ ಇಲ್ಲ ಅಂತ ಕೈ ಎತ್ತಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು. ಘೋಷಣೆಯನ್ನು ಹಾಕಿ ಅಲ್ಲಿ ಕೂತಿರ್ತಕ್ಕಂಥ ಹೆಣ್ಮಕ್ಳಿಗೆ ಕಾಂಗ್ರೆಸ್ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮಗೆ ಬಂದಿದೆಯಾ ಇಲ್ಲ ಅಂತ ಕೈ ಎತ್ತಿಸ್ಬೇಕು. ಕಾಂಗ್ರೆಸ್ ಸರ್ಕಾರದ ಶಕ್ತಿ ಯೋಜನೆಯ ಅಡಿಗಡೆ ನಿಮ್ಮ ಕುಟುಂಬದಲ್ಲಿ ಹೆಣ್ಮಕ್ಳು ಸರ್ಕಾರಿ ಬಸ್ನಲ್ಲಿ ಉಚಿತವಾಗಿ ಪ್ರಯಾಣ ಮಾಡಿದ್ದಾರಾ ಇಲ್ವಾ ಅಂತ ಕೈ ಎತ್ತಿಸ್ಬೇಕು. ಅನ್ನಭಾಗ್ಯದ ಅಕ್ಕಿ ನಿಮಗೆ ಮನೆಗೆ ಸೌಲಭ್ಯ ಬಂದಿದೆಯಾ ಇಲ್ಲ ಅಂತ ಕೈ ಎತ್ತಿಸ್ತಕ್ಕಂಥ ಧೈರ್ಯವನ್ನ ಉಡುಪಿ ಚಿಕ್ಕಮಗಳೂರು ಲೋಕಸಭೆ ಅಭ್ಯರ್ಥಿಯಾದಂತಹ ಶ್ರೀ ಶ್ರೀನಿವಾಸ ಪೂಜಾರಿ ಅವರಿಗೂ ಸಹಿತ ಈ ಪಂಥಾಹ್ವಾನವನ್ನು ಕೊಡ್ತಾ ಇದ್ದಾರೆ. ಇಲ್ಲಿಯ ಜಿಲ್ಲಾ ಕಾಂಗ್ರೆಸ್ಸಿನ ಮುಖಂಡರಿಂದ ಹಿಡಿದು ಅವರ ರಾಜ್ಯದ ಮುಖಂಡರಿದ್ದಾರಲ್ಲ, ಅವರಿಗೆ ಇದೊಂದು ಪಂಥಾಹ್ವಾನ. ನಿಮಗೆ ಶಕ್ತಿ ಇದ್ರೆ ನಿಮ್ಮ ಪಕ್ಷದ ಸಭೆಯಲ್ಲಿ ನಿಮಗೆ ಕಾಂಗ್ರೆಸ್ಸಿನ ಈ ಸೌಲಭ್ಯ, ಕಾಂಗ್ರೆಸ್ ಸರ್ಕಾರದ ಈ ಸೌಲಭ್ಯ ಬಂದಿದೆಯಾ ಇಲ್ಲ, ಜಾತ್ಯತೀತವಾಗಿ ಧರ್ಮಾತೀತವಾಗಿ ಈ ದೇಶದ ಎಲ್ಲ ರಾಜ್ಯದ ಎಲ್ಲ ಜನರಿಗೂ ಈ ಸವಲತ್ತು ತಲುಪಿದೆಯಾ ಇಲ್ಲ ಅಂತ ಕೇಳಬೇಕು ಅನ್ನುವಂಥ ಪಂಥಾಹ್ವಾನ ಕೊಡ್ತೀವಿ. ಮೂರನೆಯ ಬಿಂದು ಏನು ಅಂದರೆ, ಒಂದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂಥ ಶ್ರೀ ಕೋಟ ಶ್ರೀನಿವಾಸ ಪೂಜಾರಿ ಅವರು ನಮಗೆಲ್ಲ ಇಂಥ ಹಿರಿಯರು, ಅವ್ರ ಬಗ್ಗೆ ತುಂಬ ಗೌರವದಿಂದ ಒಂದು ಅಭಿಪ್ರಾಯವನ್ನು ಹೇಳ್ತೇನೆ. ಕೋಟ ಶ್ರೀನಿವಾಸ ಪೂಜಾರಿ ಅವರು ಬಿ ಜೆ ಪಿಯ ಒಂದು ಗುಂಪು ರೂಪಿಸಿದ ಸಂಚಿನ ಬಲಿಪಶು ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆ ಅಂದರೆ ಅವರು ಈಗಾಗಲೇ ವಿಧಾನ ಪರಿಷತ್ತಿನ ಸದಸ್ಯರು, ಕರ್ನಾಟಕ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು, ಸಾಂವಿಧಾನಿಕ ಹುದ್ದೆ ಅವರಿಗಿದೆ. ಸಾಂವಿಧಾನಿಕ ಹುದ್ದೆಯೇ ಇರುವ ಕೋಟ ಶ್ರೀನಿವಾಸ ಪೂಜಾರನ್ನ ಮತ್ತೆ ಇಲ್ಲಿ ಅಭ್ಯರ್ಥಿ ಮಾಡುವ ಅವಶ್ಯಕತೆ ಇರಲಿಲ್ಲ. ಕೋಟ ಶ್ರೀನಿವಾಸ ಪೂಜಾರವರು ನಮ್ಮೆಲ್ಲರ ಧ್ವನಿ ಆಗ್ತಕ್ಕಂಥ ಒಂದು ಅವಕಾಶ, ವೇದಿಕೆ, ಸಂವಿಧಾನಬದ್ಧ ಅಧಿಕಾರವನ್ನು ಹೊಂದಿರತಕ್ಕಂಥ ಕೋಟ ಶ್ರೀನಿವಾಸ ಪೂಜಾರವರು ಮತ್ತೆ ಇಲ್ಲಿ ಅಭ್ಯರ್ಥಿಯಾಗಿ ಲೋಕಸಭೆಯನ್ನು ಪ್ರತಿನಿಧಿತ್ವ ಮಾಡತಕ್ಕಂಥ ಅವಶ್ಯಕತೆ ಇಲ್ಲ. ಜಯಪ್ರಕಾಶ್ ಹೆಗಡೆ ಅವರು ನಮ್ಮ ಅಭ್ಯರ್ಥಿ ಏನಿದ್ದಾರೆ, ಅವರು ಏನು ಸಾಂವಿಧಾನಿಕ ಹೊಣೆಗಾರಿಕೆಗಳಿದ್ದರು ಅದನ್ನು ಮುಗಿಸಿದ್ದಾರೆ, ಮುಗಿಸಿ ಆ ಕರ್ತವ್ಯವನ್ನು ಮುಗಿಸಿ ಈಗ ಪಕ್ಷ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದೆ. ಸೊ ಇವರಿಗೆ ಯಾವುದೇ ಸಾಂವಿಧಾನಿಕ ಹೊಣೆಗಾರಿಕೆ ಇಲ್ಲ. ಸರಿ, ಕೋಟ ಶ್ರೀನಿವಾಸ ಪೂಜಾರರು ವಿಧಾನ ಪರಿಷತ್ತಲ್ಲಿ ಈ ಮಲೆನಾಡು ಕರಾವಳಿಯ ಜನರ ಧ್ವನಿಯಾಗಿದೆ. ಜಯಪ್ರಕಾಶ್ ಹೆಗಡೆ ಅವರು ಲೋಕಸಭೆಯಲ್ಲಿ ಮಲೆನಾಡು ಕರಾವಳಿ ಪ್ರದೇಶದ ಜನರ ಧ್ವನಿಯಾಗಲಿ ಅನ್ನುವಂಥ ಸಂಗತಿಯನ್ನು ಹೇಳ್ತಾ, ಮತ್ತು ನಾನು ಎಲ್ಲ ಸಂದರ್ಭದಲ್ಲಿ ಹೇಳ್ತೀನಿ, ಎರಡು ವಿಡಿಯೋ, ಆ ವಿಡಿಯೋದಲ್ಲಿ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರದ ಏನು ಗ್ಯಾರಂಟಿ ಯೋಜನೆ ಇದೆಯಲ್ಲ, ಇದು ನಾವು ಹಿಂದೆ ಪುಸ್ತಕದೊಳಗೆ ಇಡ್ತಾ ಇದ್ದಂಥ ನವಿಲುಗರಿ ಇದ್ದ ಹಾಗೆ, ಆ ನವಿಲುಗರಿ ಮರಿ ಹಾಕತ್ತೆ ಅಂತ ನಾವು ಇಟ್ಕೊಳ್ತಾ ಇದ್ವಿ, ಅದು ಮರಿ ಹಾಕ್ತಿರ್ಲಿಲ್ಲ. ಈಗ ನಾವು ಶ್ರೀನಿವಾಸ ಪೂಜಾರಿಗೆ ಹೇಳ್ತೇನೆ, ಕಾಂಗ್ರೆಸ್ ಸರ್ಕಾರ ಏನು ಹೇಳಿದೆ ಅದನ್ನು ಮಾಡ್ತಕ್ಕಂಥ ಶಕ್ತಿ ಇದೆ, ಹಾಗಾಗಿ ನೀವು ನವಿಲುಗರಿ ಮರಿ ಹಾಕಲ್ಲ ಅಂತ ಹೇಳಿದ್ದೀರಿ. ಆಶ್ಚರ್ಯ ಏನಂದ್ರೆ ನಮ್ಮ ಗ್ಯಾರಂಟಿ ಕಾರ್ಡಿನ ಎಲ್ಲ ಭರವಸೆಗಳು ಸಹಿತ ಈಡೇರಿದೆ.
ಮಾಜಿ ಗೃಹ ಸಚಿವರಾದಂಥ ಆರಗದ ಜ್ಞಾನೇಂದ್ರ, ಈ ಚುನಾವಣೆಯ ಉಡುಪಿ ಚಿಕ್ಕಮಗಳೂರು ಲೋಕಸಭೆಯ ಪ್ರಭಾರಿ, ಬಿಜೆಪಿಯ ಚುನಾವಣಾ ಉಸ್ತುವಾರಿ, ಅವ್ರು ಹೇಳಿದ್ರು ಏನಂದ್ರೆ, ನಂತರ ವಿಡಿಯೋ ಇದೆ, ಒಂದು ಕಾರ್ನರ್ ಸಭೆಯಲ್ಲಿ ಮಾತಾಡ್ತಾರೆ, ನಿಮ್ಗೆ ಯಾರಾದ್ರು ವಿಡಿಯೋ ಬಯಸಿದ್ರೆ ನಾನು ಕೊಡ್ತೀನಿ. ಇದು ಕಾಂಗ್ರೆಸ್ಸಿನ ಗ್ಯಾರಂಟಿ ಅಲ್ಲ, ಇದು ಕಾಂಗ್ರೆಸ್ನ ಫೋರ್ ಟ್ವೆಂಟಿ. ಒಬ್ಬ ಹೋಮ್ ಮಿನಿಸ್ಟರ್, ಗೃಹ ಸಚಿವರು. ಈಗ ಈ ರೀತಿಯಾಗಿ ಜನರಿಗೆ ಸುಳ್ಳನ್ನು ಹೇಳಿರ್ತಕ್ಕಂಥ ನಿಮ್ಮನ್ನ ನಾವು ಏನಂತ ಕರಿಬೇಕು? ಅವ್ರು ಹೇಳಿದ ಶಬ್ದಗಳನ್ನ ನಾವು ಹೇಳಲ್ಲ, ಅಸಂಸ್ಕೃತಿ ಶಬ್ದಗಳನ್ನ ನಾವು ಬಳಸೋದಿಲ್ಲ, ಆದರೆ ನಿಮ್ಮನ್ನ ಏನಂತ ನಾವು ಕರಿಬೇಕು ಅನ್ನುವಂಥದ್ದನ್ನ ಕೇಳ್ತಾ, ಹಾಗಾಗಿ ಸ್ನೇಹಿತರೆ, ಉಡುಪಿ ಚಿಕ್ಕಮಗಳೂರು ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಮಲೆನಾಡು ಕರಾವಳಿ ಜನಪರ ಒಕ್ಕೂಟದ ವಿಚಾರದ ಬಗ್ಗೆ ಚರ್ಚೆ, ಈ ಭಾಗಕ್ಕೆ ಭವಿಷ್ಯಕ್ಕೆ ಏನು ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ. ಹಾಗಾಗಿ ಕೋಟ ಶ್ರೀನಿವಾಸ ಪೂಜಾರರ ಬಗ್ಗೆ ಎಲ್ಲೂ ಹೋದ್ರೂ ಜನ ಹೇಳ್ತಾರೆ, ಅವರು ತುಂಬ ಚೆನ್ನಾಗಿ ಜನರ ಹತ್ರ ಮಾತಾಡ್ತಾರೆ, ಕೆಲಸವನ್ನು ಮಾಡೋದಿಲ್ಲ ಅಂತ. ಗೊತ್ತಿಲ್ಲ ನನಗೆ, ಈ ಕಡೆ ನಮ್ಮ ಕಡೆ ಆ ಅಕ್ಕಿ ನಾವು ಬಳಸೋದು ಕಡಿಮೆ, ಇಲ್ಲಿ ಕುಚ್ಚಲಕ್ಕಿ ಬಳಸೋದು. ಅವ್ರ ಹತ್ರ ಹೋಗಿ ಬೇಡಿಕೆ ಕೊಟ್ಬಿಡ್ತಾರೆ ಅವ್ರ ಪಕ್ಷದವರು ಎಲ್ಲ ಸೇರಿ, ಬೆಳತಿಗೆ ಅಕ್ಕಿ ಕೊಟ್ಟರೆ ಆಗೋದಿಲ್ಲ ನಮ್ಗೆ ಅನ್ನಭಾಗ್ಯದಲ್ಲಿ ಕುಚ್ಚಿಗೆ ಅಕ್ಕಿ ಕೊಡಿ ಅಂತ ಹೇಳಿ ಅಂತ. ಅವ್ರದ್ದೇ ಸರ್ಕಾರ ಇತ್ತಲ್ಲ, ಇನ್ನು ಒಂದು ವಾರದೊಳಗೆ ಕುಚ್ಚಿಗೆ ಅಕ್ಕಿ ಪೂರೈಕೆ ಅಂತ. ಅದಕ್ಕೆ ನನ್ನ ಸ್ನೇಹಿತರು ಯಾರೋ ಹೇಳ್ತಾ ಇದ್ರು, ಎಲ್ಲರೂ ಮೀನು ಚಟ್ನಿ ಉಪ್ಪಿನಕಾಯಿ ಮಾಡ್ಕೊಂಡು ಕಾಯ್ತಾ ಕೂತಿದ್ರಂತೆ, ಶ್ರೀನಿವಾಸ ಪೂಜಾರದ್ದು ಏನು ಕುಚ್ಚಲಕ್ಕಿ ಬರ್ತದೆ ಅಂತ. ಬರಲಿಲ್ಲ. ಅಂದರೆ ಏನನ್ನು ಹೇಳ್ತಾರೆ ಅದನ್ನು ಮಾಡದೇ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇಲ್ಲಿ ಬಿ ಜೆ ಪಿ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಮತ್ತು ತಾನು ಅಭ್ಯರ್ಥಿ ಆಗಬೇಕು ಅಂತ ಪ್ರಯತ್ನ ಪಟ್ಟಿರ್ತಕ್ಕಂಥ ಇಲ್ಲಿಯ ಆ ಪಕ್ಷದಲ್ಲಿರ್ತಕ್ಕಂಥ ನಾಯಕರಾದಂಥ ಶ್ರೀ ಪ್ರಮೋದ್ ಮಧ್ವರಾಜ್ ಇರ್ಬೋದು, ಉದಯ್ ಕುಮಾರ್ ಶೆಟ್ಟರ್ ಇರ್ಬೋದು, ನಮ್ಮ ಚಿಕ್ಕಮಗಳೂರಿನ ಸಿ ಟಿ ರವಿ ಇರ್ಬೋದು, ಇವ್ರನ್ನೆಲ್ಲ ಬಿಟ್ಟು ಶೋಭಕ್ಕ ಹೇಳ್ಬಿಟ್ಟಿದ್ದಾರೆ ಏನು ಅಂತಂದರೆ, ನನಗೆ ಗೋ ಬ್ಯಾಕ್ ಅಂದವರಿಗೆ ಟಿಕೆಟ್ ಸಿಗ್ಲಿಕ್ಕೆ ನಾನು ಬಿಡಲಿಲ್ಲ. ಅಂದರೆ ಇದೀಗ ಶೋಭಕ್ಕ ಅವರ ಅಭ್ಯರ್ಥಿ ಇಲ್ಲಿ ಬಂದಿದ್ದಾರೆ. ಶೋಭಕ್ಕ ಹತ್ತು ವರ್ಷಗಳ ಕಾಲ ಈ ಕ್ಷೇತ್ರದ ಪ್ರತಿನಿಧಿಯಾಗಿ ಜನರ ದುಃಖ ದುಮ್ಮಾನಗಳಿಗೆ ಸ್ಪಂದಿಸಲಿಲ್ಲ. ಕೊನೆ ಪಕ್ಷ ಪತ್ರಕರ್ತರ ಜೊತೆ ತನ್ನ ಭಾವನೆಗಳನ್ನು ಹಂಚಿಕೊಳ್ತಕ್ಕಂಥ ಪ್ರಯತ್ನವನ್ನು ಸಹಿತ ಶೋಭಾ ಕರಂದ್ಲಾಜೆ ಅವರು ಮಾಡಲಿಲ್ಲ. ಹಾಗಾಗಿದ್ರಿಂದ ಇವರು ಜನವಿರೋಧಿ ರಾಜಕಾರಣದ ಬಿ ಜೆ ಪಿಯನ್ನು ತೊಲಗಿಸಬೇಕು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅನ್ನುವಂಥದ್ದನ್ನು ಕಮ್ಯುನಿಕೇಟ್ ಮಾಡಲಿಕ್ಕೆ ಈ ಮೂರು ಪ್ರಮುಖ ವಿಚಾರಗಳ ಮೇಲೆ ನಿಮ್ಮ ಜೊತೆ ಮಾತಾಡೋ ಪ್ರಯತ್ನವನ್ನು ಮಾಡಿದೆ. ವಿಶೇಷ.